ಸರ್ ನಮಸ್ಕಾರ, A W channel. ಈಗ ಬರ್ತಾ ಇರೋ ಎಲೆಕ್ಷನಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಸರ್?
ಬಿ ಜೆ ಪಿಗೆ.
ಬಿ ಜೆ ಪಿಗೆ ಸರ್. ಈಗ ಬ ಎಲೆಕ್ಷನ್ ಎಲ್ಲ ವಾತಾವರಣ ಇದೆಯಲ್ಲ, ಇದೆಲ್ಲ ಒಂದು ಸೇಫಾಗಿ ಎಲೆಕ್ಷನ್ ನಡೆಸ್ತಾವ್ರ, ಯಾ ಹೇಗೆ ಅನ್ನಿಸ್ತದೆ ನಿಮಗೆ?
ಆಲ್ಮೋಸ್ಟ್ ಸೇಫಾಗೇ ನಡೆಯುತ್ತೆ.
ಹೌದಾ ಸರ್? ಸೇಫ್ ಆಗಂದರೆ ಸೆಕ್ಯೂರ್, ಅದೇ ಸೆಕ್ಯೂರ್ ಆಗಿರಬೇಕು. ಈಗ ನಾ ಕಾಂಗ್ರೆಸ್ ಅನ್ನೋದಕ್ಕೋಸ್ಕರ ಇವನ್ ಕಾಂಗ್ರೆಸ್ ಇವನಿಗೆ ಏನು ಗೊತ್ತು, ನಾ ನಮ್ಮ ನಮ್ಮಲ್ಲೇ ಇದಿರಬಾರ್ದು. There should be always a points ಅಷ್ಟೇ ಅಲ್ವಾ? ಆ ಥರ ಇದೆಯಾ ಅಂತ.
ಹ್ಞೂ ಅಂದರೆ ಯಾವ ಇದ್ರಲ್ಲಿ ಕೇಳ್ತಾ ಇದ್ದೀರ ಅಂತ ಅರ್ಥ ಆಗಲಿಲ್ಲ ನನಗೆ.
ಸೆಕ್ಯೂರ್ ಸೆಕ್ಯುಲರ್ ಆಗಿ ಒಂದು ಈಕ್ವಾಲಿಟಿ ಆಗಿ ಎಲೆಕ್ಷನ್ ನಡೀತದ?
ಅಂದರೆ ಜಸ್ಟ್ ಎಲೆಕ್ಷನ್ ವೈಸ್ಗ, ವೋಟಿಂಗ್ ವೈಸ್ಗ ವೋಟಿಂಗ್ ವೈಸ್ಗಾ
ವೋಟಿಂಗ್ ವೈಸ್ ಅಲ್ಲ, ಓವರ್ ಆಲ್ ಏನು ಹೇಳೋದು, ಒಂದು ನಿಮ್ಮ ನೀವು ಅಬ್ಸರ್ವ್ ಮಾಡಿರ್ತೀರಲ್ವ ನಿಮ್ಮ ಒಂದು ಎನ್ವೈರ್ನ್ಮೆಂಟಲ್ಲೇ ಆಗಲಿ, ಆ ಥರ ಕೇಳಿದ್ರೆ.
ಹಾಂ, ಹ್ಞೂ, ಸೆಕ್ಯೂರಾಗೇ ಇರುತ್ತೆ, ನಮ್ಮ ಅಂಥದ್ದೇನೂ ಆಗಲ್ಲ ಇವಾಗ.
ಹೌದಾ? ಓಕೆ. ಏನೇನು ಲೈಕ್ ಪಾಯಿಂಟ್ಸ್ ಅಬ್ಸರ್ವ್ ಮಾಡಿದ್ದೀರಾ ನೀವು ಬಿ ಜೆ ಪಿ ಎಲೆಕ್ಟ್ ಮಾಡಬೇಕು ಅಂತ ಒಂದು ಪಾಯಿಂಟ್ಸ್?
ಸುಮಾರಿದೆ ಸರ್.
ಓಕೆ, ಹೇಳಿ.
ಫಸ್ಟ್ ಆಫ್ ಆಲು ನಮ್ಮ ರಾಜರ ಮನೆತನದಿಂದ ಬಂದಿರೋದು ಅವರು, ಯದುವೀರವರು.
ಯದುವೀರ್ ಅವರ ಸರ್, ಒಂದು ರಾಜ ಆಗ್ಬಿಟ್ಟು ನಿಲ್ಬೋದಾ ಎಲೆಕ್ಷನ್ಗೆ?
ಅದೇ ಹಾಂ, ನಿಲ್ಬೋದು.
ರಾಜ ಹತ್ರನೇ ಬರಬೇಕು ಗೌರ್ಮೆಂಟನೇ.
ಅದು ರಾಜ
ಅದು ರಾಜಂಗೆಲ್ಲ ಗೊತ್ತಿರುತ್ತಲ್ಲ, ಹೆಂಗೆ ಕಂಟ್ರೋಲ್ ಮಾಡೋದು ಅವೆಲ್ಲ ಇರುತ್ತಲ್ಲ, ಆ ಕೇಪಬಿಲಿಟಿ ಇದೆ ಅವ್ರಿಗೆ, ಮಾಡ್ತಾರೆ
ಹಾಂ, ಓಕೆ.
ಅವ್ರು ಯಾಕಂದರೆ ಬೈ ಬ್ಲಡ್ಡಲ್ಲೇ ಬಂದಿರುತ್ತೆ ಆಳ್ವಳಿಕೆ,
ಅಂತ ನಂಬಿಕೆ ಇದೆ ನಮಗೂ.
ಹ್ಞೂ,
ಆಡಳಿತ ಮಾಡೋದು ಬೈ ಬ್ಲಡ್ಡಲ್ಲೇ ಬಂದ್ಬಿಟ್ಟಿರುತ್ತೆ ಅವ್ರಿಗೆ.
ಓಕೆ.
ಅವ್ರಿಗೆ ಹೊಸ್ದಾಗೇನು ಕಲ್ಸ್ಕೊಡೋದೇನು ಬೇಕಾಗಿರಲ್ಲ, ಅವರು ಜನಸೇವೆ ಮಾಡೋಕ್ಕೆ ಅಂತಲೇ ಇರೋದ್ರಿಂದ ಆಲ್ಮೋಸ್ಟ್ ಅವ್ರದ್ದೇ ಇರುತ್ತೆ.
ಅವರು ಇವ್ರು ಜನ ಸೇವೆ ಮಾಡೋದಾಗ ಮಾಡೋದೇ ಇರೋದು, ಅವರು ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ ಹೌದಾ ಸರ್? ಅವಾಗ ಇಷ್ಟು ದಿನ ಸಿದ್ದರಾಮಯ್ಯ ಇವರೆಲ್ಲ ಮಾಡೋರಲ್ಲ, ಅವಾಗ ಅದು ಜನಸೇವೆ ಇಲ್ವಾ?
ಅವು ಎಲ್ಲರೂ ನೋಡೋರೆ ಸರ್ ಆಲ್ರೆಡಿ, ಎಲ್ರಿಗೂ ಗೊತ್ತು. ನಾವು ಯಾರು ಯಾರಿಗೂ ಹೇಳೋದೇ ಬೇಕಾಗಿಲ್ಲ, ಅವ್ರ ಆಡಳಿತ ಹೆಂಗೈತೆ ಅಂತ ಎಲ್ರಿಗೂ ಗೊತ್ತಾಗೈತೆ ಆಲ್ರೆಡಿ.
ಓಕೆ
ನಾವೇನು ಹೊಸ್ದಾಗೇನು ಹೇಳೋದು ಬೇಕಾಗಿಲ್ಲ ಅವ್ರಿಗೆ.
ಈಕ್ವಾಲಿಟಿ ಬರ್ಬೇಕು ಸರ್, ಬರೀ ಲೇಡೀಸ್ಗೆ ಅಂತೇನಿಲ್ಲ.
ಬರೀ ಲೇಡೀಸ್ಗೆ ಅಂತ ಬರೋದು ಇಲ್ಲ ಬರೀ
ಯಾಕೆ ಜೆಂಟ್ಸ್ಗಳು ಓಟ್ ಹಾಕಲ್ವ ಯಾರೂ? ಹಾಂ, ಜೆಂಟ್ಸ್ಗೂ ಮಾಡಬೇಕು, ಲೇಡೀಸ್ಗೂ ಈಕ್ವಾಲಿಟಿ ಇರಬೇಕು. ಹೆಂಗೆ ಜಾತಿಲಿ ಈಕ್ವಾಲಿಟಿ ಕೇಳ್ತಾರೆ ಹಂಗೆ ಇದರಲ್ಲಿ ಎಲೆಕ್ಷನಲ್ಲಿ ಮಾಡಿದಾಗ ಅದು ಇದು ಮಾಡ್ತಾರೆ, ಅವೆಲ್ಲ ಈಕ್ವಾಲಿಟಿಯಿಂದ ಮಾಡಿದ್ರೇ ಒಳ್ಳೆಯದು.
ಓಕೆ,
ನೋಡಿದೆ ಏನು ಮಾಡ್ತಾರೆ ಅದ್ರ.
ಸರಿ ಸರ್. ಆವಾಗ ಒಂದು ಇವಾಗ ಪ್ರತಾಪ್ ಸಿಂಹ ಅವ್ರನ್ನ ನಿಲ್ಲಿಸ್ಬೋದಾಗಿತ್ತಲ್ಲ ಒಂದು ಕಡೆ, ಅವರು ಯಂಗ್ಸ್ಟರ್, ಇನ್ನೂ ಸ್ವಲ್ಪ ಬೇ ಐಡಿಯಾಲಜಿ ಇದೆ ಪೊಲಿಟಿಕಲ್ ಬಗ್ಗೆ,
ಅದು ಅವರವ್ರ
ಇವಾಗ ಅವ್ರಿಗೂ ನಿಲ್ಲಿಸ್ತಾ ಇರೋದ್ರಿಂದ ಅವ್ರಿಗೂ ಏನು ಸದ್ಯಕ್ಕೆ ಇರೋದ್ರಲ್ಲಿ ಅವ್ರಿಗೂ ಏನು ಬೇಜಾರಿಲ್ಲ.
ಅವರು ಕೆಲಸನೇ ಜಾಸ್ತಿ ಮಾಡ್ತಾರೆ.
ಅವ್ರು ಆ್ಯಕ್ಚುಲಿ ಅವರು ಯದುವೀರ್ಗೆ ಸಪೋರ್ಟಾಗೆ ಇದು ಮಾಡ್ತಿದ್ದಾರೆ.
ಓಕೆ,
ಅವರು ಬೇಜಾರು ಮಾಡ್ಕೊಂಡೇನು ಬೇರೆ ಪಕ್ಷಕ್ಕೆ ಹೋಗ್ತೀನಿ ಅಲ್ಲಿ ಹೋಗ್ತೀನಿ ಅಂತ ಏನೂ ಮಾಡಿಲ್ಲ ಅವರು.
ಅಷ್ಟು ವರ್ಷ ಅವರು ಎಕ್ಸ್ಪೀರಿಯನ್ಸ್ ಎಲ್ಲ ಇದೆ ಪ್ರತಾಪ್ ಸಿಂಹ ಅವರಿಗೆ, ಅವ್ರಿಗೊಂದು ಆಪರ್ಚುನಿಟಿ ಕೊಡ್ಬೋದಾಗಿತ್ತಲ್ಲ.
ಇದು ಮಾಡಿ ಬೇರೆಯವರು ಮಾಡ್ಬೇಕು, ಪ್ರತಿ ಒಬ್ರಿಗೆ ಒಬ್ರಿಗೆ ಮಾಡ್ಕೊಂಡು ಇರಬಾರ್ದು ಅಂತ.
ಅವರು ಏನೋ ರಾಜಕೀಯದಲ್ಲಿ ಚೇಂಜ್ ಇರಲಿ ಅಂದ್ಬಿಟ್ಟು ಏನೋ ಹೊಸಬ್ರನ್ನ ಇಟ್ಟಿದ್ದಾರೆ, ನೋಡ್ತೀನಿ.
ಹೌದಾ? ಓಕೆ,
ಹೊಸಬ್ರು ಚೇಂಜ್ ಆದಷ್ಟು ಅಪ್ಡೇಟ್ಗಳು ಜಾಸ್ತಿ ಆಗುತ್ತೆ. ಇವಾಗ ಇಪ್ಪತ್ತು ವರ್ಷ ಅವರೇ ಮಾಡಿಬಿಟ್ಟು ಬರೀ ಅವ್ರು ಅಷ್ಟೇ ಅದಷ್ಟೇ ಮಾಡಿರ್ತಾರೆ, ತಿರ್ಗಾ ಹೊಸ್ದಾಗಿ ಇನ್ನೇನಾರ ಬರಲೇಬೇಕಲ್ಲ.
ಹೌದಾ? ಹಾಂ ಹಾಂ,
ಹಂಗಾಗಿ ಚೇಂಜಸ್ ಮಾಡ್ತಾರೆ, ಚೇಂಜಸ್ ಮಾಡೇ ಮಾಡ್ತಾರೆ. ಹಂಗಾಗಿ
ಹೌದಾ ಸರ್? ಸೊ ಈ ಸತಿನೂ ಮೋದಿನೇ ಬಂದರೆ ಓಕೆನಾ?
ಬಂದೇ ಹೆವಿ ಗ್ರೇಟು ಬರ್ತಾರೆ, ಅದರಲ್ಲೂ ಯಾವುದೂ ಡೌಟ್ ಇಲ್ಲ, ಅವರೇ ಬರ.
ಒಂದೇ ಥರ ಗೌರ್ಮೆಂಟ್ ಆಗೋಯ್ತಲ್ಲ.
ಈ ಮೈಸೂರಿಗೆ ಇವತ್ತು ಬರ್ತಾರಲ್ಲ, ಮೈಸೂರಿಗೆ ಇವತ್ತು ನಾಲ್ಕು ಗಂಟೆಗೆ ಏನೋ ಇದಿದೆಯಲ್ಲ, ಸಭೆ ಇದೆಯಲ್ಲ ಮಹಾರಾಜ ಗ್ರೌಂಡಲ್ಲಿ, ಅವರೇ ಗೆಲ್ಲೋದು ಆಲ್ಮೋಸ್ಟ್, ಮೋದಿನೇ ಗೆಲ್ಲೋದು.
ಓಕೆ, ಹಾಂ ಹಾಂ ಸರ್, ಈಗ ಒಂದು ಕಡೆ ಇಲ್ಲಿ ಕರೆಂಟ್ ಬಿಲ್ ಎಲ್ಲ ಕಡಿಮೆ ಮಾಡಿದ್ರು, ಆ ಥರ ಎಲ್ಲ ಮಾಡ್ಬೋದಾಗಿತ್ತು ಮೋದಿ.
ಎಲ್ರಿಗೂ ಕಡಿಮೆ ಏನಿಲ್ಲ ಸರ್. ಸಿ ನಂದು ಇದೈತೆ, ಯಾವುದು ನನ್ನ ಕಮರ್ಷಿಯಲ್ ಐತೆ.
ಸರ್, ಒಂದು ಕಡೆಯಿಂದ ಇನ್ನೊಂದು ಕಿತ್ತು ಹಾಕ್ತಾರೆ ಅಷ್ಟೇ
ಫಸ್ಟು ನಾನು ಒನ್ ತೌಸಂಡ್ ಪೇ ಮಾಡ್ತಿದ್ದೆವು ಕಮರ್ಷಿಯಲ್ಗೆ, ಪರ್ ಮಂತು ಒನ್ ತೌಸಂಡ್ ಬರ್ತಿತ್ತು. ಈ ಕಮರ್ಷಿಯಲ್ ಬಿಲ್ ಯೂನಿಟ್ ರೇಟಲ್ಲಿ ಹೆವಿ ಜಾಸ್ತಿ ಮಾಡಿ ಇವಾಗ ಎರಡೂವರೆ ಸಾವಿರ ಅದೇ ಅದೇ ಯೂಸ್ ಮಾಡೋದು ನಾನು ಕಮರ್ಷಿಯಲ್ಲು.
ಓಕೆ.
ಎರಡೂವರೆ ಸಾವಿರ ಬಂದು ಕೂತೈತೆ ಇವಾಗ.
ಸರ್.
ಹಾಂ ಹಾಂ ಹಾಂ.
ಅವ್ರೇನು ಅವ್ರ ದೊಡ್ಡ ಅವ್ರ ಜೇಬಿಂದ ಏನು ಕೊಡಲ್ಲ.
ಹೌದು,
ಒಂದು ಕಡೆ ಒಂದು ಕಡೆ ಕಮ್ಮಿ ಮಾಡಿದ್ರೆ ಇನ್ನೊಂದು ಕಡೆ ಜಾಸ್ತಿ ಮಾಡ್ತಾರೆ
ಒಂದು ಕಡೆ ಕಡೆ ಇನ್ನೊಂದು ಕಡೆ ಹಾಕ್ತಾರೆ ಅಷ್ಟೇ.
ಜಾಸ್ತಿ ಮಾಡ್ತಾರೆ.
ಅಷ್ಟೇ, ಏನಿಲ್ಲ ಅಲ್ಲಿ.
ಹಾಂ ಹಾಂ.
ಜನಗಳು ಮಂಕ್ ಬುದ್ಧಿ ಸ್ವಲ್ಪ ಮೇಲ್ಗಡೆ ಜನರು ಏನೋ ಆಫರ್ಸು ಅಂದ ತಕ್ಷಣ ಏನೋ ಎದ್ಬಿಡ್ತಾರೆ, ಓಟ್ ಹಾಕ್ತಾರೆ.
ಹೌದು.
ಏನಿಲ್ಲ ಅಲ್ಲಿ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಷ್ಟೇ.
ಹಾಂ ಹಾಂ.
ಅವ್ರಿಗೂ ಕೊಡೋಕೆ ಎಲ್ಲಿಂದ ಬರ್ತದೆ?
ಅವ್ರೇನು
ಅವರು ಎಲ್ಲಿಂದನೇ ತಾನೇ ಕೊಡಬೇಕು.
ಈಗ ಈಗ ಅಗೇನ್ಸ್ಟಲ್ಲೂ ಅದೇ ಅದೇ ಪಾಯಿಂಟ್ ಹೇಳ್ತಾರೆ, ಜನರಿಗೇನು ಗೊತ್ತಾಗಲ್ಲ. ಈಗ ಆಪೋಸಿಟ್ಸಲ್ಲೂ ನಾ ಕೇಳಿರೋ ಮಾತು ಒಂದೇ ಥರ ಮಾತೇನೆ, ಈ ಆ ಜನರಿಗೇನು ಗೊತ್ತು, ಈ ಜನರಿಗೇನು ಗೊತ್ತು ಅಂದ್ಬಿಟ್ಟು. ಅವಾಗ ಅವ್ರವ್ರದ್ದು ಒಂದೊಂದು ಐಡಿಯಾಲಜಿ ಇರುತ್ತಲ್ಲ.
ಅವ್ರೇನಂದರೆ ಸ್ಟಾರ್ಟಿಂಗಲ್ಲಿ ಜನಗಳು ಅರ್ಥ ಮಾಡ್ಕೊಂಡ್ರು, ಫ್ರೀ ಕೊಟ್ಟರೆ ಇವಾಗ ಸಂತೆಲಿ ನೀವು ಬ್ರ್ಯಾಂಡೆಡ್ ತಗೊಳಕ್ಕೆ ಹೋಗಲ್ಲ ಯಾರೂ.
ಹ್ಞೂ.
ಅದು ನೂರು ರೂಪಾಯಿಗೆ ಮೂರು ಅಂತ ಮಾರಿದಾಗಲೇ ಎಲ್ಲರೂ ಪರ್ಚೇಸ್ ಮಾಡೋಕೆ ಹೋಗೋದು.
ಹಾಂ, ಹೌದು. ಯಾಕೆಂದರೆ ಅಷ್ಟು ಬ ಬಡತನ ಇರ್ಬೋದಲ್ಲ ಅಂತ ಒಂದು ಕಡೆ.
ಒಂದಕ್ಕೆ ಮೂವತ್ತು ರೂಪಾಯಿ ಅಂತ ಮಾರಿದ್ರೆ ಯಾರೂ ತಗೊಳಲ್ಲ. ಒಂದಕ್ಕೆ ಮೂವತ್ತು ರೂಪಾಯಿ ಅಂತ ಮಾರಿದ್ರೆ ಯಾರೂ ತಗೊಳಕ್ಕೆ ಹೋಗಲ್ಲ. ಒಂದು ನೂರು ರೂಪಾಯಿಗೆ ಮೂರು ಅಂತ ಮಾರಿದಾಗ ಎಲ್ಲರೂ ತಗೋತಾರೆ.
ಹ್ಞೂ. ಹಾಂ ಹಾಂ ಹಾಂ.
ಆ ಐಡಿಯಾಲಜಿ ಯೂಸ್ ಮಾಡೋರು ಅಷ್ಟೇ, ಬೇರೆ ಏನೇನಿಲ್ಲ.
ಹೌದು. ಈಗ ಏನು ಹೇಳೋದು, ಈಗ for example B J P ಅವ್ರದ್ದು ಬ್ರ್ಯಾಂಡ್ ಸರ್, ಅವ್ರ ಬ್ರ್ಯಾಂಡಲ್ಲಿ ಬಂದ್ಬಿಟ್ಟು ಒಳ್ಳೆ ಡಿಸ್ಕೌಂಟ್ಸ್ ಆ ಥರ ಕೊಟ್ಟಾಗ ನಾನು ಹೋಗಿ ಪರ್ಚೇಸ್ ಮಾಡ್ತೀನಿ.
ಹಾಂ,
ನಾವೊಬ್ಬ ಮಿಡ್ಲ್ ಕ್ಲಾಸ್ ಅವನು, ನಾವು ಹೋಗಿ ಪರ್ಚೇಸ್ ಮಾಡೋ ಒಂದು ಕೇಪಬಲ್ ಆಗಿ ಇರ್ತೀನಿ.
ಡಿಸ್ಕೌಂಟ್ ಸರ್, ಬ್ರ್ಯಾಂಡ್ ಅಂತ ಬಂದರೆ ಡಿಸ್ಕೌಂಟ್ ಅಂತ ಏನು ಬರೋದೇ ಇಲ್ಲ.
ಹ್ಞೂ.
ಯಾಕಂದರೆ ಒಬ್ಬರು ಐಡಿಯಾಲಜಿ ಮಾಡಿದ್ರೆ ಇವಾಗ ಪೂಮಾ ಬ್ರ್ಯಾಂಡ್ ಅಂತ ತಗೋತೀವ, ಅವ್ರು ಜಾಸ್ತಿ ರೇಟ್ ಇದ್ರೂ ಬ್ರ್ಯಾಂಡ್ ಅಂತ ಗೊತ್ತು ಅವ್ರಿಗೆ, ಅದ್ರ ಕ್ವಾಲಿಟಿ ಹೆಂಗಿರುತ್ತೆ ಅಂತ ಗೊತ್ತು, ಜಾಸ್ತಿ ಕೊಟ್ಬಿಟ್ಟೆ ತಗೋತಾರೆ.
ಹೌದು. ಹ್ಞೂ ಹ್ಞೂ. ಹಾಂ. ಹೌದು. ಹಾಂ ಹಾಂ.
ಕೊಡೋಕೆ ಕಾಸಿಲ್ಲ ಅಂತೇನಲ್ಲ.
ಓಕೆ.
ಈಗ ನಾರ್ಮಲ್ ಆಗಿರೋರು ನಾರ್ಮಲ್ ಬೇಕಂದರೆ ನಾರ್ಮಲ್ ತಗೋತಾರೆ. ಅವ್ರು ಅವ್ರಿಗೆ ಏನೇನು ರಿಕ್ವೈರ್ಮೆಂಟ್ ಇರುತ್ತೆ ಅದ್ರ ಮೇಲೆ ಹೋಯ್ತೆ. ನಾವು ಬ್ರ್ಯಾಂಡೇ ಬೇಕು ಅನ್ನೋರು ಪೂಮನೇ ತಗೋತಾರೆ, ಅದು ಐದು ಸಾವಿರ ಆಗಲಿ ಹತ್ತು ಸಾವಿರ ಆಗಲಿ ಅದನ್ನೇ ತಗೋತಾರೆ.
ಹ್ಞೂ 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 ಹ್ಞೂ.
ಇಲ್ಲ ನಮ್ಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಬೇಕಂದರೆ ಲಾಲು ಯಾವುದೋ ಯಾವುದೈತೆ ಲೂನರ್ಸ ಯಾವುದೋ ಅದಕ್ಕೆ ಒಯ್ತಾರೆ. ಆ ಥರ
ಓಕೆ ಸರ್, ಈಗ ನೀವು ಬಿಸ್ನೆಸ್ ಸೆಕ್ಟರಲ್ಲಿದ್ದೀರಾ. ಸೊ ಇವಾಗ ನೀವು ಇವ್ರು ಇವ್ರಿಗೆ ಅಂತ ಐಡೆಂಟಿಫೈ ಮಾಡಿ ಸೇಲ್ ಮಾಡ್ತೀರಾ, ಇಲ್ಲ ಯಾರೇ ಇದ್ದರೂ ಈಗ ಒಂದು ಕ್ಲೈಂಟ್?
ಎಲ್ರಿಗೂ ಒಂದೇ ಬರುತ್ತೆ. ನಮ್ಮ ಬಿಸ್ನೆಸ್ ಅಂತ ಬಂದರೆ ಎಲ್ರಿಗೂ ಒಂದೇ ಪ್ರೈಸ್. ಯಾಕಂದರೆ ಫಿಕ್ಸ್ಡ್ ಪ್ರೈಸ್ ಆಲ್ ಮಾಡಿ ಮಾಡಿ ಮಡಗಿರ್ತೀವಿ ನಾವು.
ಹಾಂ ಹಾಂ ಹಾಂ.
ನಾವು ನಾವು ಕೊಡೋ ಕ್ವಾಂಟಿಟಿಗೆ ಕ್ವಾಲಿಟಿಗೆ ಯಾವ ಪ್ರೈಸ್ ಇಡ್ಬೇಕು ಅದೇ ಪ್ರೈಸ್ ಇಟ್ಬಿಟ್ಟೆ ಕೊಟ್ಟಿರ್ತೀವಿ ನಾವು.
ಓಕೆ.
ಜಾಸ್ತಿನೂ ಇಸ್ಕೊಂಡಿರಲ್ಲ, ಕಮ್ಮಿನೂ ಇಸ್ಕೊಂಡಿರಲ್ಲ.
ಹ್ಞೂ ಹ್ಞೂ. ಇದು ಏನಕ್ಕೆ ಕೇಳಿದೆ ಅಂದರೆ, ಈಗ ನಾನು ಒಂದು ಇದು ಇರ್ತೀನಿ ಅಂದ್ಬಿಟ್ಟು ಈ ಸರ್ಕಾರಕ್ಕೆ ನಾ ಸಪೋರ್ಟ್ ಮಾಡ್ತೀನಿ ಅಂದ್ಬಿಟ್ಟು ನಾ ಬಿಟ್ಕೊಡೋಕ್ಕಾಗಲ್ಲ.
ಅದನ್ನು ಹಾಂ ಹಾಂ ಹೌದು.
ಈಕ್ವಾಲಿಟಿಯಾಗೆ ನಾ ಟ್ರೀ ಇದು ಮಾಡಬೇಕು, ಕ್ಲೈಂಟ್ ಆಗಲಿ ಕಷ್ಟ ಇದಾಗಲಿ. ಅದೇ ಥರ ಸರ್ಕಾರ ಬಂದಾಗಲೂ ಓಕೆ, ನನ್ನ ಓಟು ನಾ ಮಾಡ್ತೀನಿ ಅಷ್ಟೇ. ಅದಕ್ಕೆ ಅಂದ್ಬಿಟ್ಟು ನಾ ಅವ್ರನ್ನ ದೂರೋದು ಇವ್ರನ್ನ ದೂರೋದು ಆ ಥರ ಇದು.
ಇಲ್ಲ, ನಾವು ಯಾರನ್ನೂ ದೂರಲ್ಲ. ಅವರು ಅವರು ಏ ಇವಾಗ ಬಂದಿರೋ ಈ ಐದು ವರ್ಷ ಏನು ಇದು ಮಾಡವ್ರೆ, ಸಮಥಿಂಗ್ ಏನು ಆಳ್ವಿಕೆನ ಏನು ಮಾಡವ್ರೆ, ಅದ್ರ ಬೇಸ್ ಮೇಲೆ ಓಟ್ ಹಾಕಿದ್ರೆ ಅವ್ರಿಗೆ ಗೊತ್ತಾಗೋಗುತ್ತೆ.
ಹಾಂ ಸರ್. ಹಾಂ, ಮಾಡೋರೆ. ಹಾಂ ಸರ್. ಓಕೆ, ಇವಾಗ ಇಷ್ಟು ಸಾಲ ಇದೆ ಅಂದ್ಬಿಟ್ಟೆಲ್ಲ ಒಂದು ರೀಸೆಂಟಾಗಿ ಮಾ ಬಂತಲ್ಲ ಸರ್, ಪ್ರೀವಿಯಸ್ಗಿಂತ ಇವಾಗೆಲ್ಲ ಜಾಸ್ತಿ ಸಾಲ ಬಂದಿದೆ ಅಂತ.
ಆಲ್ಮೋಸ್ಟ್ ಹಾಗೇ ಆಗುತ್ತೆ. ಎಲ್ರಿಗೂ ಫ್ರೀ ಕೊಡ್ತಾ ಕೂತ್ಕೊಂಡ್ರೆ ಇನ್ನೇನಾಗುತ್ತೆ, ಸಾಲ ಬರದೆ.
ಹಾಂ, ಓಕೆ. ಹಾಂ ಹಾಂ ಹಾಂ.
ಸಾಲ ಅನ್ನೋದ್ಕಿಂತ ಈಗ ಮಿಲಿಟ್ರಿದೆಲ್ಲ ಇದೆಲ್ಲ ಮಾಡಿದ್ರು. ಮೊದಲು ಅಷ್ಟು ಇರಲಿಲ್ಲ ಮಿಲಿಟ್ರಿ ಎಕ್ವಿಪ್ಮೆಂಟ್ಸು ಅವೆಲ್ಲ ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಮಿಲಿಟ್ರಿ ಎಕ್ವಿಪ್ಮೆಂಟ್ಸ್ ಎಲ್ಲ ಜಾಸ್ತಿ ಮಾಡಿದಾರಲ್ಲ, ಅದರಿಂದ ಏನೂ ಮಾಡೋಕ್ಕಾಗಲ್ಲ, ಸಾಲ ಆಗೇ ಆಗುತ್ತೆ.
ಹ್ಞೂ ಹ್ಞೂ. ಹಾಂ, ಹೌದು.
ಕಂಟ್ರೋಲ್ ಮಾಡ್ತಾರೆ, ಏನೂ ಇಲ್ಲ.
ಸರಿ, thank you. Happy voting.
YouTube ಚಾನಲಲ್ಲಿ.
<laughs>